ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ನಾಡದ್ರೋಹಿ, ನಾಡದ್ರೋಹಿಗಳನ್ನು ನಾಡದ್ರೋಹಿಗಳನ್ನು ಬೇಕೇ ಬೇಕು.
ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ. ನ್ಯಾಯ ಬೇಕು.
ನಾಡದ್ರೋಹಿಗಳಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ನಾಡದ್ರೋಹಿಗಳನ್ನು ನಾಡದ್ರೋಹಿಗಳನ್ನು
ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ.
ಈ ದಿನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳನ್ನು ಮನವಿ ಮಾಡ್ತಾ ಇದ್ದೇವೆ. ವಿಚಾರ ಏನಂತಂದ್ರೆ, ನಮ್ಮ ನಾಡಬಾವುಟಕ್ಕೆ ಸೂಕ್ತ ಕಾನೂನು ಗೌರವ ಸ್ಥಾನಮಾನ ಸಿಗಬೇಕು. ಏನು ನಮ್ಮ ತ್ರಿವರ್ಣ ಧ್ವಜಕ್ಕೆ ಇದೆ ಕಾನೂನು ಸೂಕ್ತ ಸ್ಥಾನ ಮಾನ ಗೌರವ, ಅದೇ ರೀತಿ ನಮ್ಮ ಬಾವುಟಕ್ಕೂ ನೀಡಬೇಕು. ಇಲ್ಲ ಅಂತಂದ್ರೆ ಈ ಗಡಿಭಾಗದ ಎಂ ಇ ಎಸ್ ಪುಂಡ್ರು ನಮ್ಮ ಬಾವುಟವನ್ನು ಸುಟ್ಟಾಕಂಥದ್ದು, ಅರ್ಧಾಕಂಥದ್ದು, ಅದನ್ನು ವಿರೂಪಗೊಳಿಸೋಂಥದ್ದು ಮಾಡ್ತಾ ಇದ್ದಾರೆ. ಅವರನ್ನು ಬಂಧಿಸಲಿಕ್ಕೆ ನಮಗೆ ಮೂಲ ಕಾರಣ ಬೇಕಾಗಿರ್ತಕ್ಕಂಥದ್ದು ನಮ್ಮ ಬಾವುಟಕ್ಕೆ ಸೂಕ್ತ ಕಾನೂನು ಕ್ರಮ ತಗೋಬೇಕು. ಇಲ್ದಲೇ ಹೋದ್ರೆ ಅವ್ರಿಗೆ ಬಂದ್ಸೋಕ್ಕಾಗಲ್ಲ. ಆ ಬಂಧಿಸಿದ್ರು ಕೂಡ ಒಂದು ಎರಡು ದಿನಕ್ಕೆ ವಾಪಸ್ ಬಂದ್ಬಿಡ್ತಾರೆ ಅಂತ ಆಗಬಾರ್ದು. ಅವ್ರಿಗೆ ಸೂಕ್ತ ಕ್ರಮ ತಗೋಬೇಕು ಅಂದರೆ, ನಮ್ಮ ಬಾವುಟಕ್ಕೆ ಗೌರವ ಬರಬೇಕು ಅಂದರೆ, ನಮಗೆ ನೀವು ಕ- ಇದು ಕ- ಕರ್- ಕರ್ನಾಟಕ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ರಿ ಸಿದ್ದರಾಮಯ್ಯ ಅವರು ಹಿಂದೆ, ಈಗ ನೀವೇ ಮುಖ್ಯಮಂತ್ರಿಗಳು. ದಯಮಾಡಿ ನಿಮಗೆ ಒಕ್ಕಲರಿಂದ ನಾವೆಲ್ಲರೂ ಕೇಳ್ಕೊತಾ ಇದ್ದೇವೆ, ನಮ್ಮ ಬಾವುಟಕ್ಕೆ ಸೂಕ್ತ ಕಾನೂನು ಸ್ಥಾನಮಾನ ನೀಡಬೇಕು ಅಂತೇಳಿ. ಇಲ್ಲದೆ ಹೋದರೆ ಉಗ್ರ ಹೋರಾಟವನ್ನು ರಾಜ್ಯದಂತ ಮಾಡ್ತೇವೆ. ಶಶಿಕುಮಾರ್ ಗೌಡ, ಭದ್ರಾವತಿ, ಸಾಮಾಜಿಕ ಹೋರಾಟಗಾರ. ನಾಡದ್ರೋಹಿಗಳಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ನಾಡದ್ರೋಹಿಗಳನ್ನು ನಾಡದ್ರೋಹಿಗಳನ್ನು
ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ನಾಡದ್ರೋಹಿ, ನಾಡದ್ರೋಹಿಗಳನ್ನು ನಾಡದ್ರೋಹಿಗಳನ್ನು ಬೇಕೇ ಬೇಕು.
ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ. ನ್ಯಾಯ ಬೇಕು.